ಸ್ನೇಹಿತರೆ, ನನ್ನ ಹೆಸರು ಮಾಧವಿ. ಈಗ ನನ್ನ ವಯಸ್ಸು 32. ನೋಡಲು ತುಂಬಾ ಸುಂದರ ಮತ್ತು ಆಕರ್ಷಕವಾಗಿ ಕಾಣುತ್ತೇನೆ. ಸೀರೆಯಲ್ಲಿ ನಾನು ತುಂಬಾ ಚೆನ್ನಾಗಿ ಕಾಣುತ್ತೇನೆ. ನನ್ನ ಸೌಂದರ್ಯವನ್ನು ನೋಡಲು ನಮ್ಮ ನೆರೆಹೊರೆಯವರು ಮತ್ತು ಗ್ರಾಮದ ಅನೇಕ ಜನರು ಬಯಸುತ್ತಾರೆ. ನಾನು ಮನೆ ಬಿಟ್ಟು ಎಲ್ಲಿಗೂ ಹೋಗುವುದಿಲ್ಲ. ನಮ್ಮ ಪಕ್ಕದಲ್ಲಿ ಒಬ್ಬ ಅಣ್ಣ ಇದ್ದರು. ಅವರೊಂದಿಗೆ ನನಗೆ ಚೆನ್ನಾಗಿ ಹೊಂದಾಣಿಕೆ ಆಗುತ್ತಿತ್ತು. ಅವರು ನನಗೆ ಅತ್ತಿಗೆ ಎಂದು ಕರೆಯುತ್ತಿದ್ದರು ಮತ್ತು ನಾನು ಅವರನ್ನು ಅಣ್ಣ ಎಂದು ಕರೆಯುತ್ತಿದ್ದೆ. ಅವರು ನನಗೆ ಒಂದು ರೀತಿ ಅತ್ತಿಗೆಯ ಸಂಬಂಧವನ್ನು ಬೆಳೆಸಿದ್ದರು. ಅವರ ಹೆಂಡತಿ ನನ್ನ ಸ್ನೇಹಿತೆ. ಎಂದಿಗೂ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡಿಲ್ಲ. ನಾವು ಎಷ್ಟು ಮುಕ್ತ ಮನಸ್ಸಿನವರಾಗಿದ್ದೇವೆ ಎಂದು ಅವಳಿಗೆ ತಿಳಿದಿತ್ತು. ನಾವು ಪರಸ್ಪರ ತುಂಬಾ ಮುಕ್ತವಾಗಿ ಮಾತನಾಡುತ್ತಿದ್ದೆವು. ನಮ್ಮ ನಡುವೆ ಕೇವಲ ಸ್ನೇಹ ಸಂಬಂಧವಿತ್ತು, ಅದರಾಚೆಗೆ ಏನೂ ಇರಲಿಲ್ಲ. ನನ್ನ ಗಂಡ ಬೆಳಗ್ಗೆ ಬೇಗನೆ ಕೆಲಸಕ್ಕೆ ಹೋಗುತ್ತಿದ್ದರು. ದಿನವಿಡೀ ಕೆಲಸ ಮಾಡಿ ಕೆಲವೊಮ್ಮೆ ರಾತ್ರಿ ಬರುತ್ತಿದ್ದರು. ಕೆಲವೊಮ್ಮೆ ರಜೆ ಇದ್ದರೆ ದಿನವಿಡೀ ಮನೆಯಲ್ಲಿ ಇರುತ್ತಿದ್ದರು. ನಾನು ಮನೆಯಿಂದ ಹೊರಗೆ ಎಲ್ಲಿಗೂ ಹೋಗುತ್ತಿರಲಿಲ್ಲ. ನನ್ನ ಅತ್ತೆ 2-3 ದಿನಗಳ ಹಿಂದೆ ಊರಿಗೆ ಹೋಗಿದ್ದರು. ನಾನು ಮಾತ್ರ ಒಬ್ಬಂಟಿಯಾಗಿದ್ದರಿಂದ ಏನು ಮಾಡಬೇಕೆಂದು ತೋಚುತ್ತಿರಲಿಲ್ಲ. ಈಗ ಬೇಸಿಗೆ ಪ್ರಾರಂಭವಾಗಿತ್ತು. ಆದ್ದರಿಂದ ಮನೆಯಲ್ಲಿ ಉಪ್ಪಿನಕಾಯಿ ಮತ್ತು ಇತರ ತಿಂಡಿಗಳನ್ನು ನೆರೆಹೊರೆಯವರೊಂದಿಗೆ ಸೇರಿ ಮಾಡುತ್ತಿದ್ದೆ. ನಾನು ಎಂದಿಗೂ ಹೊರಗಿನ ಕೆಲಸ ಮಾಡಿರಲಿಲ್ಲ. ಮನೆಯಲ್ಲಿಯೇ ಇದ್ದು ನನಗೆ ಬೇಸರವಾಗುತ್ತಿತ್ತು. ಹೊರಗಿನ ಕೆಲಸ ಮಾಡಲು ತುಂಬಾ ಮುಜುಗರವಾಗುತ್ತಿತ್ತು. ಆ ದಿನ ನನಗೆ ಚೆನ್ನಾಗಿ ನೆನಪಿದೆ. ಮಧ್ಯಾಹ್ನದ ಸಮಯ ನಾನು ಮತ್ತು ನೆರೆಮನೆಯವಳು ಆಕೆಯ ಮನೆಯಲ್ಲಿ ಕುಳಿತಿದ್ದಾಗ ಆಕೆಯ ಗಂಡ ಬಂದರು. ಏನು ಅತ್ತಿಗೆ, ನಿಮಗೆ ಕೆಲಸ ಏನೂ ಇಲ್ವಾ ಎಂದು ಕೇಳಿದರು. ನಾನು ಏನಿಲ್ಲ ಎಂದೆ. ಹೌದಾ, ನಾಳೆ ಏನು ಅಂತ ಗೊತ್ತಾ ಎಂದು ಕೇಳಿದರು. ನಾನು ಏನಿದೆ ಎಂದು ಕೇಳಿದೆ. ಆಗ ಅವರು ನಾಳೆ ಹೋಳಿ ಇದೆ, ನಾವು ಬಣ್ಣ ಹಚ್ಚುತ್ತೇವೆ ನಿಮಗೆ ಎಂದರು. ನಾನು ಬೇಡ, ನನಗೆ ಅದೆಲ್ಲ ಇಷ್ಟವಿಲ್ಲ, ನನಗೆ ಅದೆಲ್ಲ ಬೇಕಾಗಿಲ್ಲ ಎಂದೆ. ಅದಕ್ಕೆ ಅವರು ಯಾಕೆ, ನಮಗೋಸ್ಕರವೂ ಬೇಡವಾ ಎಂದು ಕೇಳಿದರು. ನಾನು ಇಲ್ಲ, ನನಗೆ ಅದೆಲ್ಲ ಇಷ್ಟವಿಲ್ಲ ಎಂದೆ. ನಾವು ಬಹಳ ಹೊತ್ತು ಮಾತನಾಡಿದೆವು. ನಾನು ತುಂಬಾ ಒಂಟಿಯಾಗಿದ್ದೆ. ನಾನು ನೆರೆಮನೆಯೊಳಗೆ ನೋಡು, ನಮ್ಮ ಗಂಡ ಒಂದು ದಿನವೂ ರಜೆ ತೆಗೆದುಕೊಳ್ಳುವುದಿಲ್ಲ ಎಂದು ಹೇಳಿದೆ. ನಾನು ನನ್ನ ಗಂಡನಿಗೆ ನಾವು ಎಲ್ಲಾದರೂ ಹೊರಗೆ ಹೋಗೋಣ ಎಂದು ಕೇಳಿದೆ. ಅದಕ್ಕೆ ಅವರು ದುಡ್ಡು ಏನು ಮರಕ್ಕೆ ಬಿಡುವುದಿಲ್ಲ, ಯಾವಾಗಲೂ ಇಲ್ಲಿ ಅಲ್ಲಿ ತಿರುಗಾಡಲು ಎಂದರು. ಅವರು ನನಗೆ ಹಣವನ್ನು ಕೊಡಲು ಇಷ್ಟಪಡುವುದಿಲ್ಲ, ನನ್ನ ಆಸೆಗಳನ್ನು ಪೂರೈಸುವುದಿಲ್ಲ, ಅವರು ನನಗೆ ಸಮಯವನ್ನು ಕೊಡುವುದಿಲ್ಲ, ನನಗೆ ತುಂಬಾ ಒಂಟಿತನ ಕಾಡುತ್ತಿದೆ ಎಂದೆ. ಆಗ ಆ ನೆರೆಮನೆಯವಳು ಅದೇನೋ ಬಿಡು, ಅವರಿಗೂ ತುಂಬಾ ಕೆಲಸ ಇರುತ್ತದೆ ಎಂದಳು. ನಾನು ಹೌದು, ಎಷ್ಟೇ ಕೆಲಸವಿದ್ದರೂ ರಾತ್ರಿ ಮನೆಗೆ ಬಂದರು.
ತುಂಬಾ ಸುಸ್ತಾಗಿ ಮಲಗುತ್ತಾರೆ. ನಾನು ಮಾತ್ರ ಒಂದು ಮಗ್ಗುಲಿಂದ ಇನ್ನೊಂದು ಮಗ್ಗುಲಿಗೆ ಹೊರಳಾಡುತ್ತಿರುತ್ತೇನೆ. ತುಂಬಾ ಒಂಟಿತನ ಕಾಡುತ್ತಿದೆ. ನನ್ನ ಮನಸ್ಸು ಕೂಡ ಶಾಂತವಾಗಿರುವುದಿಲ್ಲ. ಈ ನೋವನ್ನು ಯಾರಿಗೆ ಹೇಳುವುದು ಎಂದು ಕೇಳಿದೆ. ಆದರೆ ನನಗೆ ತಿಳಿದಿರಲಿಲ್ಲ, ಒಳಗಿನಿಂದ ಆ ಅಣ್ಣ ನಮ್ಮ ಮಾತನ್ನು ಕೇಳುತ್ತಿದ್ದರು. ನಮ್ಮ ನಡುವೆ ಏನು ನಡೆಯುತ್ತಿತ್ತು ಅದನ್ನು ಅವರು ಒಳಗಿನಿಂದ ಕಿವಿ ಇಟ್ಟು ಕೇಳಿಸಿಕೊಳ್ಳುತ್ತಿದ್ದರು. ನಾನು ಮಧ್ಯಾಹ್ನದವರೆಗೆ ಅಲ್ಲಿಯೇ ಇದ್ದೆ. ಸರಿ, ನನಗೆ ತುಂಬಾ ಬೇಸರವಾಗಿದೆ ಮತ್ತು ನಿದ್ರೆ ಬರುತ್ತಿದೆ, ನಾನು ಹೋಗಿ ಬರುತ್ತೇನೆ ಎಂದೆ. ಆಗ ಅವಳು, ಹೋಗುತ್ತೀಯ, ನಿಲ್ಲು, ಇವರು ಈಗ ತಾನೇ ಹೊರಗಡೆಯಿಂದ ಬರುವಾಗ ಐಸ್ ಕ್ರೀಂ ತಂದಿದ್ದಾರೆ, ನಿನಗೂ ತೆಗೆದುಕೊಂಡು ಹೋಗು ಎಂದಳು. ನಾನು, ಹೌದಾ, ನಿನ್ನ ಗಂಡ ಎಷ್ಟು ಒಳ್ಳೆಯವರು, ನಿನಗೆ ಚಿಂತೆ ಮಾಡುವ ಅಗತ್ಯವಿಲ್ಲ, ಎಲ್ಲವನ್ನೂ ಅಲ್ಲಲ್ಲಿ ತಂದು ಕೊಡುತ್ತಾರೆ ಎಂದೆ. ಆಗ ಆ ನೆರೆಮನೆಯವಳು, ಹೌದು, ನನ್ನ ಗಂಡ ಆ ವಿಷಯದಲ್ಲಿ ತುಂಬಾ ಒಳ್ಳೆಯವರು, ನನ್ನ ಮನಸ್ಸಿನಲ್ಲಿರುವುದನ್ನು ಅವರು ಗುರುತಿಸುತ್ತಾರೆ, ನನಗೆ ಏನು ಬೇಕು ಬೇಡ ಎಂಬುದನ್ನು ಸರಿಯಾಗಿ ತಂದುಕೊಡುತ್ತಾರೆ, ನನಗೆ ಚಿಂತೆ ಮಾಡುವ ಅಗತ್ಯವಿಲ್ಲ ಎಂದಳು. ಆಕೆಯ ಗಂಡನ ಪ್ರೀತಿಯನ್ನು ನೋಡಿ ನನಗೂ ಅಸೂಯೆ ಆಯಿತು. ನಿಜ ಹೇಳಬೇಕೆಂದರೆ ನನಗೆ ತುಂಬಾ ಬೇಸರವಾಯಿತು. ಆದರೆ ನಾನು ಹೆಚ್ಚು ಗಮನ ಕೊಡಲಿಲ್ಲ. ಸ್ವಲ್ಪ ಹೊತ್ತು ಅಲ್ಲಿ ಕುಳಿತು ನಾನು ಮನೆಗೆ ಬಂದೆ. ಮನೆಯಲ್ಲಿ ಮಧ್ಯಾಹ್ನದ ಸಮಯವಾಗಿತ್ತು. ಬೇಸಿಗೆಯಾದ್ದರಿಂದ ಮನೆಯಲ್ಲಿ ನಿದ್ರೆ ಬರುತ್ತಿರಲಿಲ್ಲ. ನಾನು ಈ ದಿಂಬಿನಿಂದ ಆ ದಿಂಬಿಗೆ ಹೊರಳಾಡುತ್ತಿದ್ದೆ. ನನ್ನ ತಲೆಯಲ್ಲಿ ಅದೇ ವಿಷಯ ಓಡಾಡುತ್ತಿತ್ತು. ನನ್ನ ಸ್ನೇಹಿತೆಯ ಗಂಡ ಎಷ್ಟು ಅದ್ಭುತ, ಅವಳನ್ನು ಎಷ್ಟು ಸಂತೋಷವಾಗಿ ನೋಡಿಕೊಳ್ಳುತ್ತಾನೆ ಮತ್ತು ಯಾವಾಗಲೂ ಅವಳ ಹತ್ತಿರ ಇರುತ್ತಾನೆ. ಅವಳ ಗಂಡ ದಿನವಿಡೀ ಕೆಲಸದಲ್ಲಿ ಎಷ್ಟೇ ಬಿಸಿಯಾಗಿದ್ದರೂ ಸಂಜೆ 5-6 ಗಂಟೆಯವರೆಗೆ ಮನೆಗೆ ಬರುತ್ತಾರೆ. ಆದರೆ ನನ್ನ ಗಂಡ ನೋಡಿ ಕೆಲವೊಮ್ಮೆ ರಾತ್ರಿ ಇಡೀ ಅಲ್ಲೇ ಇರಬೇಕಾಗುತ್ತದೆ. ಮದುವೆಯಾದ ಕೆಲವು ತಿಂಗಳುಗಳು ಮಾತ್ರ ಅವರ ಪ್ರೀತಿ ಇತ್ತು, ಆನಂತರ ಏನೂ ಇಲ್ಲ. ನನ್ನನ್ನು ಕೇವಲ ಮನೆ ಕೆಲಸ ಮಾಡುವ ಹೆಣ್ಣಾಗಿ ಮಾಡಿದ್ದಾರೆ ಎಂದು ನನ್ನ ಮನಸ್ಸಿಗೆ ನಾನೇ ಹೇಳಿಕೊಳ್ಳುತ್ತಿದ್ದೆ. ನಾನು ಅಷ್ಟೇ ಯೋಚಿಸಿ ಮಲಗಿದೆ. ಸಂಜೆ 5-6 ಗಂಟೆಯಾಗಿತ್ತು. ನೆರೆಹೊರೆಯವರ ಮನೆಯಲ್ಲಿ ಹೋಳಿ ಹಬ್ಬಕ್ಕೆ ಬೇಕಾದ ಎಲ್ಲಾ ತಯಾರಿಗಳು ನಡೆಯುತ್ತಿದ್ದವು. ನಾನು ನಾಳೆ ಬಾಗಿಲನ್ನೇ ತೆರೆಯಬಾರದು ಮತ್ತು ಹೊರಗೆ ಹೋಗಬಾರದು ಎಂದು ನಿರ್ಧರಿಸಿದ್ದೆ. ಆದರೆ ಮರುದಿನ ಬೆಳಿಗ್ಗೆ ನನಗೆ ಸ್ವಲ್ಪ ತಡವಾಗಿ ಎಚ್ಚರವಾಯಿತು. ಇಂದು ನನಗೆ ಸ್ವಲ್ಪ ಸೋಮಾರಿತನವಾಗಿತ್ತು. ನನ್ನ ಕೈಕಾಲು ಎಲ್ಲವೂ ನೋವುತ್ತಿತ್ತು. ನನ್ನ ಗಂಡನಿಗೆ ಫೋನ್ ಮಾಡಿದೆ. ಆಗ ಅವರು, ಯಾಕೆ ಪದೇ ಪದೇ ಫೋನ್ ಮಾಡುತ್ತಿರುತ್ತೀಯ, ನಾನು ಕೆಲಸದಲ್ಲಿ ಇದ್ದೇನೆ, ಫೋನ್ ಇಡು ಎಂದು ಹೇಳಿದರು. ನಾನು ಯಾವಾಗ ಬರುತ್ತೀರಿ ಎಂದು ಕೇಳಬೇಕೆಂದುಕೊಂಡಿದ್ದೆ. ಆದರೆ ಅವರು ನನ್ನ ಮಾತನ್ನು ಕೇಳಿಸಿಕೊಳ್ಳಲು ಇಲ್ಲ. ನನಗೆ ಬೆಳಿಗ್ಗೆ ಸಿಟ್ಟು ಬಂತು. ನಾನು ಸರಿ ಫ್ರೆಶ್ ಆಗೋಣ ಮತ್ತು ಏನಾದರೂ ತಿನ್ನೋಣ, ರಾತ್ರಿ ಊಟವೂ ಮಾಡಿಲ್ಲ ಎಂದುಕೊಂಡೆ. ಟಿವಿಯಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ಒಳ್ಳೆಯ ಹಾಡುಗಳು ಬರುತ್ತಿದ್ದವು. ನಾನು ಸ್ನಾನದ ಕೋಣೆಗೆ ನೀರನ್ನು ತೆಗೆದುಕೊಂಡು ಹೋಗಿ ಸ್ನಾನ ಮಾಡಲು ನಿರ್ಧರಿಸಿದೆ. ನಾನು ಸ್ನಾನಕ್ಕೆಂದು ಹೋದೆ. ಆದರೆ ಇಂದು ಯಾರೋ ಬಂದು ನನಗೆ ಬಣ್ಣ ಹಚ್ಚುತ್ತಾರೆ ಎಂಬುದನ್ನು ಮರೆತಿದ್ದೆ. ಮನೆಯ ಬಾಗಿಲು ತೆಗೆದೆ. ಹೊರಗೆ ಎಲ್ಲವೂ ಮೊದಲಿನಂತೆಯೇ ಇತ್ತು. ಬೇಗನೆ ಸ್ನಾನಕ್ಕೆ ಹೋದೆ. ಸ್ನಾನ ಮಾಡಲು ಪ್ರಾರಂಭಿಸಿದೆ. ಆಗ ಯಾರೋ ಬಂದಂತನಿಸಿತು. ಯಾರೋ ಕರೆದಂತೆ ನನ್ನ ಗಂಡನೇ ಇರಬಹುದು ಎಂದುಕೊಂಡೆ. ಆದರೆ ಅವರು ಅಲ್ಲ, ಅವರು ನೆರೆಮನೆಯ ಅಣ್ಣ, ನನ್ನ ಸ್ನೇಹಿತೆಯ ಗಂಡ. ಅವರು ಕರೆದ ನಂತರ ಎಲ್ಲಿದ್ದೀಯಾ ಎಂದು ಕೇಳಿದರು. ನನ್ನ ಗಂಡ ಇರಬಹುದೆಂದುಕೊಂಡೆ. ಸ್ನಾನ ಮಾಡುತ್ತಿದ್ದೇನೆ, ಇಲ್ಲಿ ಬನ್ನಿ ಎಂದೆ. ಮುಂದೆ ಏನಾಗುತ್ತದೆ ಎಂದು ನನಗೆ ತಿಳಿದಿರಲಿಲ್ಲ. ನಾನು ಅವರನ್ನು ಬರಲು ಹೇಳಿದ್ದೆ. ಆದರೆ ನನ್ನ ಮನಸ್ಸಿನಲ್ಲಿ ಏನೂ ಇರಲಿಲ್ಲ. ಅವರು ಬಂದು ನೇರವಾಗಿ ನನಗೆ ಬಣ್ಣ ಹಚ್ಚಲು ಪ್ರಾರಂಭಿಸಿದರು. ಅವರು ಬಣ್ಣ ಹಚ್ಚುತ್ತಿರುವುದು ಯಾರೆಂದು ನನಗೆ ನೋಡಲು ಆಗಲಿಲ್ಲ. ಅವರ ಕೈಗಳ ಸ್ಪರ್ಶ ವಿಚಿತ್ರವಾಗಿತ್ತು. ಕೈಗಳಲ್ಲಿ ಒಂದು ರೀತಿಯ ಬೇರೆಯ ಅನುಭವವಾಗುತ್ತಿತ್ತು. ನನಗೆ ಅರ್ಥವಾಗುವ ಮೊದಲೇ ಅವರು ಎಲ್ಲಾ ಬಣ್ಣವನ್ನು ಹಚ್ಚಿಬಿಟ್ಟರು. ಅವರು ಯಾರು ಎಂದು ನನಗೆ ಈಗ ಅರ್ಥವಾಯಿತು. ಅವರು ಹೊರಗೆ ಹೋದರು. ನಾನು ನಾಚಿಕೆಯಿಂದ ತಲೆ ತಗ್ಗಿಸಿದೆ. ನನಗೆ ಇಷ್ಟವಿಲ್ಲದಿದ್ದರು ನಾನು ಈಗ ಅರ್ಥ ಮಾಡಿಕೊಂಡಿದ್ದೆ. ಅವರು ಹೋದ ನಂತರ ನಾನು ನೋಡಿದೆ, ಅವರು ಪೂರ್ತಿ ಬಣ್ಣ ಹಚ್ಚಿದ್ದರು. ನಾನು ನಾಚಿಕೆಯಿಂದ ಸ್ನಾನ ಮಾಡಿದೆ. ಆದರೂ ಬಣ್ಣ ಹೋಗಿರಲಿಲ್ಲ. ಅವರು ಹೋದ ನಂತರ ನಾನು ಬಾಗಿಲನ್ನೇ ತೆರೆಯಬಾರದು ಎಂದು ನಿರ್ಧರಿಸಿದೆ. ಆದರೆ ಮಧ್ಯಾಹ್ನ ಮನೆಯಲ್ಲಿ ಉಸಿರು ಕಟ್ಟುವಂತಿತ್ತು. ಅಡುಗೆ ಮಾಡಿದೆ, ಊಟ ಮಾಡಿದೆ. ನಾನು ನನ್ನ ಮನೆಯಲ್ಲಿಯೇ ಇದ್ದೆ. ಆದರೆ ಅವರು ಹೀಗೆ ಮಾಡಿದ್ದಕ್ಕೆ ಎಂದು ಅವರ ಮನೆಗೆ ಹೋಗಬಾರದು ಎಂದು ನಿರ್ಧರಿಸಿದೆ. ಆದರೆ ಮಧ್ಯಾಹ್ನದ ಹೊತ್ತಿಗೆ ಅವರು ಬರಲಿಲ್ಲವೆಂದು ನಾನೇ ಹೋದೆ. ನನ್ನ ಮನಸ್ಸು ಸುಮ್ಮನಿರಲಿಲ್ಲ. ನೆರೆಮನೆಯವರ ಮನೆಗೆ ಹೋದೆ. ಆದರೆ ಅವಳು ಇರಲಿಲ್ಲ. ಆಕೆಯ ಗಂಡ ಕುಳಿತಿದ್ದ. ನಾನು ಏನಣ್ಣ, ಸುಮ್ಮನೆ ಬಂದು ಬಣ್ಣ ಹಚ್ಚಿ ಹೋದ್ರಿ ಎಂದು ಕೇಳಿದೆ. ಆಗ ಅವರು ಹೌದು, ನಾನೇ ಹಚ್ಚದಿದ್ದರೆ ಯಾರು ಹಚ್ಚುತ್ತಾರೆ ಎಂದು ಕೇಳಿದರು. ನಾನು ಆದರೆ ಇದು ನನಗೆ ಇಷ್ಟವಾಗಲಿಲ್ಲ ಎಂದೆ. ಅವರು ಯಾಕೆ, ಏನಾಯಿತು ಎಂದು ಕೇಳಿದರು. ನೀವು ಬಂದ ಮೇಲೆ ಎಲ್ಲಿ ಎಲ್ಲಿ ಬಣ್ಣ ಹಚ್ಚಿದ್ರಿ ಎಂದು ಕೇಳಿದೆ. ಆಗ ನಾನು ಅವರ ಕಡೆ ಕೋಪದಿಂದ ನೋಡಿದೆ. ನನ್ನ ಮಾತಿಗೆ ಅವರಿಗೆ ನಗು ತಡೆಯಲು ಸಾಧ್ಯವಾಗಲಿಲ್ಲ. ಅಯ್ಯೋ, ಆತುರದಲ್ಲಿ ಸ್ವಲ್ಪ ಹಾಗಾಯಿತು, ಅರ್ಥ ಮಾಡಿಕೊಳ್ಳಿ ಎಂದರು. ನಾನು ಹೌದಾ, ನಾನು ಅರ್ಥ ಮಾಡಿಕೊಳ್ಳುತ್ತೇನೆ, ಆದರೆ ನನಗೆ ಹಾಗೆ ಮಾಡಬೇಡಿ ಎಂದೆ. ಅದಕ್ಕೆ ಅವರು ಇಲ್ಲ ಇಲ್ಲ, ನಿನ್ನ ಮನಸ್ಸಿಗೆ ವಿರುದ್ಧವಾಗಿ ನಾನೇನು ಮಾಡುವುದಿಲ್ಲ.
ಆದರೆ ಅತ್ತಿಗೆ, ನೀವು ನೋಡಲು ತುಂಬಾ ಸುಂದರ ಮತ್ತು ಆಕರ್ಷಕವಾಗಿ ಕಾಣುತ್ತೀರಿ. ನಿಮ್ಮ ಅದನ್ನ ಇಂದು ನಾನು ನೋಡಿದೆ, ನೀವು ತುಂಬಾ ಬೆಳ್ಳಗಿದ್ದೀರಿ ಎಂದರು ಅವರು. ಮಾತನಾಡುವಷ್ಟರಲ್ಲಿ ನಾನು ಏನು ಮಾತನಾಡುತ್ತಿದ್ದೀರಿ ಎಂದೇ. ಏನೂ ಇಲ್ಲ ಎಂದರು. ನಾನು ಮಾತನಾಡಬೇಕೆಂದಿದ್ದರೆ ಮಾತನಾಡಿ, ನಾಚಿಕೆ ಪಡಬೇಡಿ ಎಂದೆ. ಅವರು ನಾನು ಯಾಕೆ ನಾಚಿಕೊಳ್ಳಲಿ, ನೋಡಬೇಕಾದುದನ್ನೆಲ್ಲ ಬೆಳಿಗ್ಗೆ ನೋಡಿ ನಿಮ್ಮನ್ನು ಮುಟ್ಟಿದ್ದೇನೆ ಎಂದರು. ಅವರ ಮಾತಿನಲ್ಲಿ ಬೇರೆಯ ಅನುಭವವಾಗುತ್ತಿತ್ತು. ಅವರು ಮಾತನಾಡುತ್ತಾ ನಾಚಿಕೊಳ್ಳುತ್ತಿರಲಿಲ್ಲ. ನಾನು ಇಷ್ಟೊಂದು ಇಷ್ಟನ, ನಾನು ನಿಜವಾಗಲೂ ನನಗೆ ನನ್ನ ಆಸೆಗಳನ್ನು ಈಡೇರಿಸುವವರು ಬೇಕಿತ್ತು ಎಂದೆ. ಆಗ ಅವರು, ನೀವು ತುಂಬಾ ಸುಂದರವಾಗಿದ್ದೀರಿ, ನಾನು ನಿಮ್ಮನ್ನು ರಾತ್ರಿ ಮತ್ತು ಹಗಲು ಪ್ರೀತಿಸುತ್ತಿರುತ್ತೇನೆ, ನಿಮಗೆ ಏನು ಬೇಕು ಅದೆಲ್ಲ ತಂದುಕೊಡುತ್ತಿದ್ದೆ, ನಿಮಗೆ ಏನನ್ನೂ ಕಡಿಮೆ ಮಾಡುತ್ತಿರಲಿಲ್ಲ ಎಂದರು. ಅವರ ಮಾತನ್ನು ಕೇಳಿ ನನಗೆ ತುಂಬಾ ಖುಷಿಯಾಯಿತು. ನಾನು ನನ್ನ ಸ್ನೇಹಿತೆ ಎಲ್ಲಿದ್ದಾಳೆ ಎಂದು ಕೇಳಿದೆ. ಅವಳು ಸ್ವಲ್ಪ ಹೊರಗೆ ಹೋಗಿದ್ದಾಳೆ, ಅವಳಿಗೆ 5-6 ಗಂಟೆ ಆಗುತ್ತದೆ ಎಂದರು. ನಾನು ಅವಳು ಎಲ್ಲಿಗೆ ಹೋಗಿದ್ದಾಳೆ, ನೀವು ಒಬ್ಬಂಟಿಯಾಗಿದ್ದೀರಾ ಎಂದು ಕೇಳಿದೆ. ಆಗ ಅವರು ಹತ್ತಿರ ಬಂದು ಹೇಳಿ, ನಿಮಗೆ ಏನು ಸೇವೆ ಮಾಡಲಿ ಎಂದರು. ನಾನು ನಾಚಿಕೊಂಡೆ, ಏನೂ ಬೇಡ ಎಂದು ಹೇಳಿ ನನಗೆ ಅದೆಲ್ಲ ಇಷ್ಟವಿಲ್ಲ ಎಂದೆ. ಅದಕ್ಕೆ ಅವರು ಹೌದಾ, ಆದರೆ ನನಗೆ ಇಷ್ಟ ಅಲ್ವಾ, ಬೆಳಿಗ್ಗೆ ನೀವು ಚೆನ್ನಾಗಿ ತಯಾರಾಗಿದ್ದೀರಿ, ನೀವು ನನ್ನನ್ನು ಮುಟ್ಟಿ ಬಿಟ್ಟಿದ್ದೀರಿ ಗೊತ್ತಾ ಎಂದರು. ನಾನು ನಾಚಿಕೊಂಡೆ, ಹೌದು ನೀವು ನನಗೆ ತುಂಬಾ ಇಷ್ಟವಾದ್ರಿ, ಅದಕ್ಕೆ ಹಾಗೆ ಮಾಡಿದೆ ಎಂದೆ ನಾನು. ಹಾಗೆ ಹೇಳುತ್ತಿದ್ದಂತೆ ಅವರು ನನ್ನನ್ನು ಹಿಡಿದುಕೊಂಡರು. ನಾನು ಉದ್ದೇಶಪೂರ್ವಕವಾಗಿ ಬಂದಾಗ ನೀವು ಉದ್ದೇಶಪೂರ್ವಕವಾಗಿ ಮನೆಯ ವಿಷಯಗಳನ್ನು ತೆಗೆಯುತ್ತಿದ್ದೀರಿ. ಒಂದು ದಿನ ನಾನು ನಿಮಗೆ ಖಂಡಿತ ಸಂತೋಷ ಕೊಡುತ್ತೇನೆ ಎಂದು ನನಗೆ ತಿಳಿದಿತ್ತು ಎಂದರು. ಅವರು ನಿಧಾನವಾಗಿ ನನ್ನನ್ನು ಹಿಡಿದುಕೊಂಡು ಮನೆಯೊಳಗೆ ಕರೆದುಕೊಂಡು ಹೋದರು. ಇಷ್ಟು ದಿನಗಳಿಂದ ನಿಜವಾದ ಪ್ರೀತಿ ಕೊಡುವ ಒಬ್ಬ ವ್ಯಕ್ತಿಯಾದರೂ ಇರಬೇಕಿತ್ತು ಎಂದು ನನ್ನ ಮನಸ್ಸು ಹೇಳುತ್ತಿತ್ತು. ನನ್ನ ಮನಸ್ಸಿನಲ್ಲಿ 100 ಪ್ರಶ್ನೆಗಳು ಬರುತ್ತಿದ್ದವು. ಅದರ ಉತ್ತರ ಈಗ ಸಿಕ್ಕಿತ್ತು. ಈ ನೆರೆಮನೆಯವರೇ ನನ್ನ ಒಂಟಿತನವನ್ನು ದೂರ ಮಾಡಬಲ್ಲವರಾಗಿದ್ದರು. ನಾನು ಅವರ ಮನೆಯಲ್ಲಿಯೇ ಇದ್ದೆ. ನೀವು ಹೀಗೆ ನನಗೆ ಪ್ರತಿದಿನ ಆನಂದ ಕೊಡುತ್ತೀರಿ, ನಾನು ನಿಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಎಂದು ಹೇಳಿದರು. ಕೊನೆಗೆ ನನ್ನನ್ನು ಹಿಡಿದುಕೊಂಡು ನನ್ನಲ್ಲಿ ಲೀನವಾದರು. ನಂತರ ನನಗೆ ತುಂಬಾ ಸೋಮಾರಿತನ ಬಂದಿತು ಮತ್ತು ನಾನು ಮನೆಗೆ ಹೋಗಿ ವಿಶ್ರಾಂತಿ ಪಡೆದೆ. ಅಲ್ಲಿಂದ ಮುಂದೆ ಅವರು ಪ್ರತಿದಿನ ಬರುತ್ತಿದ್ದರು. ಕತೆ ಹೇಗಿದೆ ಎಂದು ತಿಳಿಸಿ. ಹೊಸಬರಾಗಿದ್ದರೆ ಚಾನೆಲ್ ಅನ್ನು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.